ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ ನಮಸ್ಕಾರ. ನೀವು ನೋಡ್ತಿರ್ತಕ್ಕಂಥ ಈ ಹೋರಿಗಳ ಫೋಟೋ ವಿಠ್ಠಲ್ ಅರಬಾವಿ ಸಕಿನ್ ಬೆಳ್ಕೂಡವರ ಹೋರಿಗಳ ಫೋಟೋಗಳಾಗಿದ್ದು, ಇವು ಮಾರಾಟ ಮಾಡಿದಾಗ ತೆಗೆಸಿಕೊಂಡಂಥ ಫೋಟೋಗಳಾಗಿವೆ. ಇವುಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ, ಸುಮಾರು ವರ್ಷಗಳಿಂದ ಇವರು ಹೋರಿಗಳನ್ನ ಕಟ್ಟಿ ಮೇಯಿಸ್ತಾ ಇದ್ದಾರೆ, ಮೇಯಿಸಿ ಮಾರ್ತಿದ್ದಾರೆ ಅನ್ನೋದನ್ನು. ಅದೇ ರೀತಿಯಾಗಿ ಇವತ್ತು ಕೂಡ ಒಂದು ಹಾಲು ಹಲ್ಲಿನ ಹೋರಿಯನ್ನು ಸಂತೋಷ್ ಕಬ್ಬೂರೆ ಸಕ್ಕಿನ್ ಜತ್ರಾಟ್ ಅವರಿಗೆ ಬರೋಬ್ಬರಿ 3,11,000 ರೂಪಾಯಿಗಳಿಗೆ ಮಾರಾಟ ಮಾಡಿದ್ದಾರೆ. ಏನಪ್ಪ ವಿಶೇಷತೆ ಅಂದರೆ, ನೀವು ವಿಡಿಯೋದಲ್ಲಿ ನೋಡ್ತಿರ್ತಕ್ಕಂಥ ಇದೇ ಹೋರಿ ಹಾಲು ಹಲ್ಲಿನ ಹೋರಿಯಾಗಿದೆ. ನೋಡಿ, ಈಗಲೇ ಯಾವ ರೀತಿ ಮಾಪಿದೆ ಮತ್ತು ಎಷ್ಟೊಂದು ಅದು ಕುಲವನ್ನು ಹೊಂದಿದೆ ಅನ್ನೋದನ್ನು. ಇದ್ರ ಬಗ್ಗೆ ಆ ರೈತರು ಏನು ಹೇಳ್ತಾರೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ನಮಸ್ಕಾರ.
ನಿಮ್ಮ ಹೆಸರು?
ವಿಠಲ್ ಅರ್ಮಾವಿ.
ಯಾವ ಊರಣ್ಣ?
ಬೆಳಕುಡ್.
ಬೆಳಕೂಡ್.
ಹಾ.
ತಾಲೂಕ್ ಚಿಕ್ಕೋಡಿ.
ತಾಲೂಕ್ ಚಿಕ್ಕೋಡಿ, ಜಿಲ್ಲಾ ಬೆಳಗಾವಿ.
ಜಿಲ್ಲಾ ಬೆಳಗಾವಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
988.
988.
03.
03.
299.
299.
42.
42. ಅಣ್ಣ, ಹೋರಿ ಎಲ್ಲಿಂದ ತಂದಿದ್ರಿ ಮೊದಲು?
ಇದು ಚಡ್ಚನದಿಂದ.
ಚಡ್ಚಂದಿಂದ ತಂದಿದ್ರಿ.
ಹಾ.
ಹಲ್ಲಲ್ಲಿ ಹೇಗಿದೆ ಅಣ್ಣ ಈಗ?
ಹಲ್ಲಲ್ಲಿ ಹಾಲಲ್ಲಿ ಐತ್ರಿ.
ಇನ್ನು ಹಾಲಲ್ಲಿ ಇದೆ.
ಹಾ.
ಎಷ್ಟು ತಿಂಗಳಾಗಿದೆ ಅಣ್ಣ ಹೋರಿಗೆ?
ಇದು 22 ತಿಂಗಳಾಗೈತ್ರಿ.
22 ತಿಂಗಳಾಗಿದೆ.
ಹಾ.
ಎಷ್ಟು ಕೊಟ್ಟಿದ್ದೀರಿ ಅಣ್ಣ ಹೋರಿನ ಈಗ?
ಇದು 3,11,000 ತೊಂದ.
3,11,000 ಕೊಟ್ಟಿದ್ದೀರಿ. ಯಾವ ಊರವ್ರು ತಗೊಂಡಿದ್ದಾನ?
ಇದು ಸಂತೋಷನ ಜತ್ರಾಡದವ್ರ ತೊಂದ.
ಜತ್ರಾಟ ಅವ್ರು ತಗೊಂಡಿದ್ದಾರೆ. ಅಣ್ಣ, ಇಲ್ಲಿ ಹೋರಿ ಎಲ್ಲೆಲ್ಲಿ ಪ್ರದರ್ಶನದಲ್ಲಿ ನಂಬರ್ ಆಗಿದೆ ಈಗ?
ಇದು ಹುಕ್ಕೇರಿ 2 ನಂಬರ್ ಆಗೈತ್ರಿ. ಮತ್ತ ಬೋರ್ಗಲ್ ಫಸ್ಟ್ ಆಗೈತ್ರಿ. ಅಳಗೋಡಿ 3 ಆಗೈತ್ರಿ, ಮತ್ತ ಮುತ್ನಾಳು 3 ಆಗೈತ್ರಿ.
3 ನಂಬರ್ ಆಗಿದೆ. ಹೋದಲ್ಲೆಲ್ಲ ನಂಬರ್ ಆಗಿದೆ.
ಹೋದಲ್ಲೆಲ್ಲ ನಂಬರ್ ಐತ್ರಿ. ಒಂದ್ ಕಡೆ ಅಷ್ಟಾಗಿಲ್ಲ, ಇಲ್ದಕ್ಕೆ ಎಲ್ಲ ಕಡೆ.
ಎಲ್ಲಾ ಕಡೆ ಆಗಿದೆ.
ಮಾಡಿ.
ಹಾ, ನಿಮ್ಮ ಹೆಸರು ಮತ್ತು ನಿಮ್ಮೂರು?
ನಮ್ಮ ಹೆಸರು ಸಂತೋಷ್ ರಾಮಣ್ಣ ಕಬ್ಬೂರಿ, ಜತ್ರಾಟ್.
ಜತ್ರಾಟ್ ಅವರು. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
9972327125.
25. ಅಣ್ಣ, ನೀವು ಹೋರಿ ಹೆಂಗ್ ಗೊತ್ತಾಯ್ತು? ಎಲ್ಲಿಂದ ನೋಡಿ ತಗೊಂಡಿದ್ರ ಅಣ್ಣ ಹೋರಿ ಈಗ?
ನಮಗ killar Karnataka shan ಈ ಚಾನೆಲ್ ಮ್ಯಾಗ ಈ ಹೋರಿದ ಪೋಸ್ಟರ್ ನಮಗ ನೋಡಿದ್ವಿ ನಾವು. ನೋಡಿದ ನಂತರ ಅದ ನಂಬರ್ ನಮಗ ವಿಠಲ್ ಅರ್ಬ ಇವ್ರದ ಹೋರಿ ಐತಿ ಅದು ಗೊತ್ತಾದ ಮ್ಯಾಗ ಅವ್ರ ಕಡೆ ಬಂದು ನಾವು ಈ ಹೋರಿ 3,11,000 ಖರೀದಿ ಮಾಡಿದ್ವಿ.
ಹಾ ಅಣ್ಣ, ಹೋರಿಲಿ ನೀವು ಏನೇನ್ ನೋಡಿ ತಗೊಂಡಿದ್ರಿ ಅದನ್ನ?
ಹೋರಿ ಜಾತಿ ಕುಲ ಏನ್ ಸುಳಿ ಸೂತ್ರದ ಎಲ್ಲ ಚಂದ ಐತಿ. ಹೋರಿ ಅವ್ರ ಪ್ರದರ್ಶನದಾಗ ಎಲ್ಲಾ ಕಡೆ ನಂಬರ್ ಆಗೈತಿ. ಹೋರಿ ಮಾಪು ಐತಿ. ಅದ್ರ ಸಂಬಂಧ ಹೋರಿ ಚಲೋ ಐತಿ ಅಂತ ನಾವು ತಗೊಂಡಿವ್ರಿ.
ಅಣ್ಣ, ನೀವು ಈಗ ಮುಂದೆ ಪ್ರದರ್ಶನಕ್ಕೆ ಹಾಕ್ತೀರಾ ಅಥವಾ ಮತ್ತೆ?
ಹಾ, ಅದಕ್ಕೆ ಜೋಡ್ ಆದ್ಮ್ಯಾಗ ನಾವು ಪ್ರದರ್ಶನ ಹಾಕಿ ಪ್ರದರ್ಶನಕ್ಕೆ ಹಾಕ್ತಿವಿ ಬೇಕ್ರಿ. ನಮ್ ಕಡೆ ಚಲೋ ಚಲೋ ಮಂದಿ ಯಾರೇ ಗುಳ್ಯಾವ್ರು ಅದು ಪುನಾದವ್ರು ಅದು ಬರ್ತಾರೋ ಅವ್ರಿಗೆ ಕೊಡ್ತೇವೆ.
ಕೊಡ್ತೀವಿ.
ನೋಡಿದ್ರಲ್ಲ ಸ್ನೇಹಿತರೆ, ವಿಠಲ್ ಅರಬಾವಿ ಸಕಿನ್ ಬೇಳ್ಕೊಡವರ ಈ ಹಾಲು ಹಲ್ಲಿನ ಹೋರಿ ಇಷ್ಟೊಂದು ಬೆಲೆಗೆ ಯಾಕೆ ಮಾರಾಟವಾಗಿದೆ ಅನ್ನೋದನ್ನು ತಗೊಂಡುಕೊಂಡವರಾಗಲಿ ಅಥವಾ ಕೊಟ್ಟವರಾಗಲಿ ಹೇಳಿದ್ದಾರೆ. ಈ ರೀತಿಯಾಗಿ ಹೋರಿಗಳನ್ನ ಮೇಯಿಸಿ ನಮ್ಮ ಕಿಲಾರಿ ತಳಿಯನ್ನು ಬೆಳೆಸಿ ಅಂತ ಹೇಳ್ತೀನಿ. ನಮಸ್ಕಾರ.